ಕರುನಾಡ ಕಾರ್ಮಿಕರ ವೇದಿಕೆಯ ತಾಲೂಕಿನ ಅಧ್ಯಕ್ಷರನ್ನಾಗಿ ಪ್ರೆಮದಾಸ್ ಬಾಬುರಾವ್ ಹಿರಗೆ ಆಯ್ಕೆ. ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಸಾಮಾನ್ಯ ಶ್ರೀ ಚಂದ್ರು ಗೌಡ ಹಾಗೂ ಲಕ್ಷ್ಮೀಗೌಡ ಅಮ್ಮನವರ ಆದೇಶದ ಮೇರೆಗೆ ಹಾಗೂ ಕಲ್ಯಾಣ ಕರ್ನಾಟಕ ಉಸ್ತುವಾರಿ ಬೀದರ್ ಜಿಲ್ಲಾಧ್ಯಕ್ಷರು ಅನಿಲ್ ಹಾಲೇಪುರ್ಗೆ ಇವರ ನೇತೃತ್ವದಲ್ಲಿ ಶುಕ್ರವಾರ ದಿನಾಂಕ 4/10/2024ರಂದು ಭಾಲ್ಕಿಯ ಪ್ರವಾಸಿ ಮಂದಿರದಲ್ಲಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕರುನಾಡ ಕಾರ್ಮಿಕರ ವೇದಿಕೆಯ ತಾಲೂಕಿನ ಅಧ್ಯಕ್ಷರನ್ನಾಗಿ ಪ್ರೆಮದಾಸ್ ಬಾಬುರಾವ ಹಿರಗೆ ಅವರನ್ನು ಆಯ್ಕೆ ಮಾಡಲಾಯಿತು. ಹಾಗೆ ಇದೇ ಸಮಯದಲ್ಲಿ ಆಟೋ ಚಾಲಕ ಘಟಕ ತಾಲೂಕು ಅಧ್ಯಕ್ಷರನ್ನಾಗಿ ಅನಿಲ್ ರಾಮಲೆ ಹಾಗೂ ಉಪಾಧ್ಯಕ್ಷರು ತುಕಾರಾಮ್ ದೋತುರಿ ಅವರನ್ನು ಆಯ್ಕೆ ಮಾಡಿ ಆದೇಶ ಪತ್ರವನ್ನು ನೀಡಲಾಯಿತು. ಹಾಗೂ ಭಾಲ್ಕಿ ತಾಲೂಕಿನ ಕಾರ್ಮಿಕರ ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಮಾದಿಗ ದಂಡೋರ ಹೋರಾಟ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಸಚಿನ್ ಅಂಬೇಸಂಗೆ ಹಾಗೂ ಕನ್ನಡಪರ ಸಂಘಟನೆ ಒಕ್ಕೂಟದ ತಾಲೂಕು ಅಧ್ಯಕ್ಷರಾದ ಸಂಗಮೇಶ ಗುಮ್ಮೆ, ಕರವೇ ಯುವಸೇನೆ ತಾಲೂಕು ಅಧ್ಯಕ್ಷರು ರಾಜ್ಕುಮಾರ್ ಡಾವರಗಾವೆ ಸಂಘಟನೆ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರುನಾಡ ಕಾರ್ಮಿಕರ ವೇದಿಕೆಯ ಸಂಘಟನೆಯ ತಾಲೂಕಿನ ಅನೇಕ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ವರದಿ ಆದಿತ್ಯ ಭಾತಂಬ್ರೆ.
ಘಟಕದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಪದಾಧಿಕಾರಿಗಳು ನೇಮಕ ಕಾರ್ಯಕ್ರಮ ಆದೇಶ ಪತ್ರವನ್ನು ತಗೊಂಡು ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರಿಗೆ ಸ್ವಾಗತ ಕೋರುತ್ತಾ ಈಗ ಸನ್ಮಾನ ಕಾರ್ಯಕ್ರಮವನ್ನು ನಾವು ನಡೆಸೋಣ.
ಕರುನಾಡ ಕಾರ್ಮಿಕರ ವೇದಿಕೆಯ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಅನಿಲ್ ಹಲಪುರ್ಗಿ ಅವರು ಸತತವಾಗಿ ನಾಡು ನುಡಿ ಜಲ ಭಾಷೆಗಾಗಿ ಸತತ ದುಡಿತಾ ಬಂದಿದ್ದಾರೆ. ಅವರ ಬೆನ್ನೆಲುಬಾಗಿ ನೀವು ಸಹ ನಿಲ್ಲಿಕ್ಕೆ ರೆಡಿಯಾಗಬೇಕು. ಒಳ್ಳೆಯ ಕೆಲಸ ಎಲ್ಲೇ ಇರಲಿ, ಅದಕ್ಕೆ ನೀವು ಸದಾ ಸಿದ್ಧರಾಗಿರಲೇಬೇಕು. ಒಂದು ಟೀಮ್ ಹ್ಯಾಂಗಿರ್ಬೇಕಂದ್ರು ಒಂದು ಕಟ್ಗೆ ಯಾರು ಭೀ ಮುರಿತಾರ್ರಿ, ನೀವು ಮುರಿತಾನೆ ನೋಡ್ದು. ಒಂದು ಹೊರಿ ಕಟ್ಗೆ ಅಲ್ಲಿ ಯಾರು ಮುರ್ಲಿಕ್ಕೆ ಯಾರನ್ನೂ ಮುರ್ಲಿಕ್ಕಾಗಲ್ಲ. ನಾವೆಲ್ಲರೂ ಒಂದು ಹೊರಿ ಕಟ್ಗೆ ಥರ ಒಂದು ಬದುಕಬೇಕಂತ ನಮ್ಮಲ್ಲಿ ನಿಮ್ಮೆಲ್ಲರೂ ಒಂದು ಛಲ ಇರಬೇಕು. ಒಳ್ಳೆ ರೀತಿಯಿಂದ ಈ ಸಂಘಟನೆ ಒಂದು ಯಾರದೇ ಅನ್ಯಾಯ ಆಗಲಿ, ನಮ್ಮವರಲ್ಲಿ ಬೇರೆ ಗರೀಬ್ ಮನುಷ್ಯರ ಅನ್ಯಾಯ ಆಗಲಿ, ಅದಕ್ಕೆ ನೀವೆಲ್ಲ ಧ್ವನಿ ಎತ್ತಲಿಕ್ಕೆ ನೀವು ರೆಡಿ ಆಗಬೇಕು ಅಂತ ಹೇಳುತ್ತಾ, ಈ ಸಂದರ್ಭದಲ್ಲಿ ಸತತವಾಗಿ ನೀವು ಶಾಲು ಸನ್ಮಾನ ನಿಮ್ಮ ಏನೋ ಒಂದು ಇದಕ್ಕೆ ಆಕಾಂಕ್ಷೆ ಪಡಲ್ದೆ ನೀವು ಒಳ್ಳೆಯ ರೀತಿಯಿಂದ ನೀವು ದೀಪ ಮಾತನಾಡೋದಿಲ್ಲ ಆಡ್ತೇನ್ರಿ ಆಡೋದು, ಆದ್ರೆ ಅದ್ರ ಬೆಳಕು ಎಲ್ಲದರ ಪರಿಚಯ ತೋರಿಸ್ತದೆ. ಹಾಗೆ ನೀವು ಇರ್ಬೇಕು, ನೀವು ಕೆಲಸನೇ ನಿಮ್ಮ ಪರಿಚಯ ತೋರಿಸ್ಬೇಕು. ಆ ರೀತಿ ನೀವು ಒಂದಿನ ಒಂದು ಈ ನಾನು ಒಂದು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟದ ಅಧ್ಯಕ್ಷರು ಖೂನದ ಅಂದ್ರೆ ನಮ್ಮ ಕೆಲಸನೇ ನಮಗೊಂದಿನ ಜಿಲ್ಲಾ ಮಟ್ಟದ ಒಂದು ಪರಿಸ್ಥಿತಿ ಹೋಗಿನ ಸಿಕ್ಕ್ಯದ. ಆ ರೀತಿ ನೀವು ಬೆಳೆದ್ರೆ ಮಾತ್ರ ನೀವು ಒಂದಿನ ಒಂದು ಒಳ್ಳೆ ನಾಯಕ ಬೆಳಿತೀರಿ, ಒಳ್ಳೆ ಒಂದು ಪ್ರಜೆಯಾಗಿ ಬೆಳಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈ ಕಾರ್ಮಿಕರ ಘಟಕ ಮತ್ತು ಇಲ್ಲಿ ತಾಲೂಕು ಅಧ್ಯಕ್ಷರ ಆಗಿದ್ದಕ್ಕೆ ಅವರಿಗೆ ನನ್ನ ವತಿಯಿಂದ ಹಾಗೂ ನಮ್ಮ ಎಲ್ಲರ ನನ್ನ ಕೆಚ್ಚದೆ ಕನ್ನಡಿಗರ ವತಿಯಿಂದ ಅವರಿಗೆ ಅಭಿನಂದನೆ.
ಕಾರ್ಮಿಕರ ವೇದಿಕೆಯ ತಾಲೂಕಾ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲಿಗೆ ಅಭಿನಂದನೆಗಳು ಹಾಗೂ ಕರುನಾಡ ಕಾರ್ಮಿಕರ ವೇದಿಕೆಯ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಚಂದ್ರಗೌಡ ಅಣ್ಣ ಹಾಗೂ ಲಕ್ಷ್ಮೀಗೌಡ ಅಮ್ಮನವರ ಆದೇಶದ ಮೇರೆಗೆ ಇಂದು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ತಾಲೂಕಾ ಮಟ್ಟ ಅಧ್ಯಕ್ಷರು ಹಾಗೂ ಆಟೋ ಚಾಲಕರ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಇದೇ ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಸಚಿನ್ ಅಂಬೇಸಿಂಗೆ, ಮಾದಿಗ ದಂಡೋರ ಹೋರಾಟ ಸಮಿತಿಯ ತಾಲೂಕಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣ ಕಲ್ಯಾಣ ಕರ್ನಾಟಕ ಉಸ್ತುವಾರಿಗಳಾದಂಥ ಸಂಗಮೇಶ್ ಗುಮ್ಮೆ ಹಾಗೂ ಭಾಲ್ಕಿ ತಾಲೂಕಾ ಒಕ್ಕೂಟದ ಅಧ್ಯಕ್ಷರು ಕೂಡ ಸಂಗಮೇಶ್ ಗುಮ್ಮೆ ಅವರು ಆಗಮಿಸಿದ ಅದಕ್ಕೆ ಧನ್ಯವಾದ ಕೋರುತ್ತಾ, ಹಾಗೆ ಅದೇ ರೀತಿ ಕರ್ನಾಟಕ ಕರವೇ ಯುವ ಸೇನೆಯ ತಾಲೂಕು ಅಧ್ಯಕ್ಷರಾದ ರಾಜ್ಕುಮಾರ್ ಡಾವರ್ಗೆರೆ ಅಣ್ಣವರು ನಮ್ಮ ಆತ್ಮೀಯರು, ನಮ್ಮ ಹಿರಿಯರು, ಮಾರ್ಗದರ್ಶಕರು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ಕೂಡ ಸ್ವಾಗತ ಕೋರಿ ಧನ್ಯವಾದ ಕೋರುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಇದಕ್ಕೆ ಇನ್ನೊಂದು ಸಲ ನಮ್ಮ ಗೌರವಾಧ್ಯಕ್ಷರು.